ಹಾಯ್ ಎಲ್ಲರಿಗೂ. ಬೆಂಗಳೂರಿನಿಂದ 100 ಕಿಲೋಮೀಟರ್ಗಿಂತಲೂ ಕಡಿಮೆ ದೂರದಲ್ಲಿ ಒಂದು ಅಪರೂಪವಾದ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಸಮೀಪ ಮಾಂಸಾಹಾರವನ್ನ ತಯಾರಿಸಲಾಗುತ್ತೆ. ಅದನ್ನ ಈ ಮುತ್ತೇತರಾಯನ ದೂತರಾದ ಕರಿಯಣ್ಣ ಹಾಗೂ ಕೆಂಚಣ್ಣರಿಗಾಗಿ ಮಾಂಸದ ಅಡಿಗೆಯನ್ನ ಇಲ್ಲಿ ಅರ್ಪಿಸಲಾಗುತ್ತೆ. ಈ ಮೂಲಕ ಅವನ ಕೃಪೆಗೆ ಪಾತ್ರರಾಗಲು ಅಪಾರ ಸಂಖ್ಯೆಯ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಆ ದೇವಾಲಯವು ಬೇರೆ ಯಾವುದು ಕೂಡ ಅಲ್ಲ, ಶ್ರೀ ಮುತ್ತತ್ತಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಕರ್ನಾಟಕದ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕು ಅಲಗೂರು ಹೋಬಳಿಯಲ್ಲಿರುವ ಒಂದು ಪ್ರಸಿದ್ಧ ಹಿಂದೂ ದೇವಾಲಯವಾಗಿದೆ. ಹಚ್ಚ ಹಸಿರಿನ ಮರಗಳು ಮತ್ತು ಬೆಟ್ಟಗಳಿಂದ ಆವೃತವಾಗಿರುವ ಶಾಂತಿಯುತ ವಾತಾವರಣದಲ್ಲಿ ಆಂಜನೇಯ ಸ್ವಾಮಿಯು ನೆಲೆಸಿದ್ದಾನೆ. ಇಲ್ಲಿಗೆ ಪ್ರಕೃತಿ ಪ್ರೇಮಿಗಳು ಹಾಗೂ ಯಾತ್ರಾರ್ಥಿಗಳಿಬ್ಬರು ಕೂಡ ಭೇಟಿಯನ್ನ ನೀಡುತ್ತಾರೆ. ಇದಲ್ಲದೆ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಈ ದೇವರ ಹೆಸರಿನಿಂದಲೇ ಮುತ್ತುರಾಜ್ ಎಂಬ ಹೆಸರು ಬಂದಿದೆ. ಇನ್ನು ಈ ದೇವಸ್ಥಾನವು ಅದ್ಭುತವಾದ ಪುರಾಣ ಕಥೆಗಳನ್ನ ಹೊಂದಿದೆ. ಹಾಗಾದ್ರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಆಂಜನೇಯ ದೇವಾಲಯದ ಬಗ್ಗೆ ತಿಳಿಯೋಣ. ದೇವಾಲಯದ ದಂತಕತೆ. ರಾಮಾಯಣದ ಕಾಲದಲ್ಲಿ ಸೀತಾದೇವಿ, ಲಕ್ಷ್ಮಣ, ಆಂಜನೇಯರ ಸಮೇತ ಶ್ರೀರಾಮನು ಲಂಕೆಯಿಂದ ಅಯೋಧ್ಯೆಗೆ ಹಿಂದಿರುಗಿ ಹೋಗುವ ಸಮಯದಲ್ಲಿ ಈ ಬಸವನ ಬೆಟ್ಟ ಅರಣ್ಯ ಪ್ರದೇಶದ ಅಸಾಧಾರಣ ಪ್ರಾಕೃತಿಕ ಸೌಂದರ್ಯಕ್ಕೆ ಮನಸೋತು ಈ ಸ್ಥಳದಲ್ಲಿ ಕೆಲಕಾಲ ತಂಗಿದ್ದರು ಎಂದು ಹೇಳಲಾಗುತ್ತೆ. ಹಾಗಿರುವಾಗ ಕಾವೇರಿ ನದಿ ತೀರದಲ್ಲಿ ಸೀತಾಮಾತೆಯು ಸ್ನಾನ ಮಾಡುವಾಗ ಮುತ್ತಿನ ಮೂಗುತಿಯು ತೀರದಲ್ಲಿ ಬಿದ್ದು ಹೋಗುತ್ತೆ. ಈ ಸಮಯದಲ್ಲಿ ಹನುಮಂತನು ನೀರಿನಲ್ಲಿ ಬಿದ್ದ ಮೂಗುತಿಯನ್ನ ಹುಡುಕಲು ತನ್ನ ಬಾಲವನ್ನ ನೀರಿನಲ್ಲಿ ತಿರುಗಿಸಿ ಕಳೆದು ಹೋದ ಮೂಗುತಿಯನ್ನ ಹುಡುಕಿ ಸೀತಾಮಾತೆಗೆ ಅರ್ಪಿಸುತ್ತಾನೆ. ಹೀಗೆ ಹನುಮಂತ ತನ್ನ ಬಾಲವನ್ನ ನೀರಿನಲ್ಲಿ ತಿರುಗಿಸಿದ ರಭಸಕ್ಕೆ ಆ ಜಾಗದಲ್ಲಿ ಇಂದಿಗೂ ಕಾವೇರಿ ನದಿಯ ನೀರು ಒಂದು ಸುತ್ತು ತಿರುಗುತ್ತದೆ ಎನ್ನುವ ನಂಬಿಕೆ ಇದೆ. ಸೀತಾದೇವಿಯು ತನ್ನ ಮುತ್ತಿನ ಮೂಗುತಿಯನ್ನ ಹುಡುಕಿಕೊಟ್ಟ ಕಾರಣ ಅದಕ್ಕೆ ಕೃತಜ್ಞತೆಯಿಂದ ಮುತ್ತಿತ್ತರಾಯ ಎಂಬ ಹೆಸರನ್ನ ಹನುಮಂತನಿಗೆ ನೀಡುತ್ತಾಳೆ. ಅಂದಿನಿಂದ ಈ ಕ್ಷೇತ್ರದಲ್ಲಿ ಹನುಮಂತನನ್ನ ಮುತ್ತಿತ್ತರಾಯ ಸ್ವಾಮಿ ಅಥವಾ ಮುತ್ತತ್ತಿ ಕ್ಷೇತ್ರ ಎಂದೇ ಕರೆಯಲಾಗುತ್ತೆ. ಮುತ್ತತ್ತಿ ಹನುಮಾನ್ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಇದು ಬಹಳ ಪ್ರಾಚೀನ ಕಾಲಕ್ಕೆ ಸೇರಿದ್ದು. ಆ ಕಾಲದಲ್ಲಿ ಈ ಗ್ರಾಮವು ಮೈಸೂರಿನ ರಾಜರಿಗೆ ಜನಪ್ರಿಯ ಬೇಟೆಯಾಡುವ ಸ್ಥಳವಾಗಿತ್ತು. ಈ ದೇವಾಲಯವನ್ನ ಹನುಮಂತನಿಗೆ ಗೌರವ ಸಲ್ಲಿಸಲು ರಾಜನೊಬ್ಬರು ನಿರ್ಮಿಸಿದ್ದಾರೆ ಎಂದು ನಂಬಲಾಗಿದೆ. ದಂತಕಥೆಗಳ ಪ್ರಕಾರ ರಾಜನಿಗೆ ಹನುಮಂತನು ಕನಸಿನಲ್ಲಿ ಕಾಣಿಸಿಕೊಂಡು ತನ್ನ ಗೌರವಾರ್ಥವಾಗಿ ದೇವಾಲಯವನ್ನ ನಿರ್ಮಿಸುವಂತೆ ಕೇಳಿಕೊಂಡನು. ಈ ದರ್ಶನದಿಂದ ಪ್ರಭಾವಿತನಾದ ರಾಜನು ತಕ್ಷಣವೇ ದೇವಾಲಯದ ನಿರ್ಮಾಣಕ್ಕೆ ಆದೇಶಿಸಿದನು. ಈ ದೇವಾಲಯಕ್ಕೆ ಸಂಬಂಧಿಸಿದ ಇನ್ನೊಂದು ದಂತಕಥೆಯ ಪ್ರಕಾರ ಹನುಮಂತ ಒಮ್ಮೆ ಚಿಕ್ಕ ಹುಡುಗನ ರೂಪದಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿದ್ದ ಎಂಬ ನಂಬಿಕೆಗೆ ಸಂಬಂಧಿಸಿದೆ. ಆ ಹುಡುಗ ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಿದ್ದನು ಮತ್ತು ಆಹಾರ ಮತ್ತು ನೀರಿಗಾಗಿ ಒಬ್ಬ ಮಹಿಳೆಯ ಬಳಿಗೆ ಹೋದನು. ಆ ಹುಡುಗನ ನಿಜವಾದ ಗುರುತನ್ನ ಅರಿಯದ ಆ ಮಹಿಳೆ ಅವನಿಗೆ ಸ್ವಲ್ಪ ಆಹಾರ ಮತ್ತು ನೀರನ್ನ ನೀಡುತ್ತಾಳೆ. ಆ ಹುಡುಗನು ಆಹಾರವನ್ನ ತಿಂದು ನೀರು ಕುಡಿದ ತಕ್ಷಣ ಅವನು ತನ್ನ ನಿಜವಾದ ರೂಪವನ್ನ ಹನುಮಾನ್ ಎಂದು ಬಹಿರಂಗಪಡಿಸುತ್ತಾನೆ ಮತ್ತು ಆ ಮಹಿಳೆಯನ್ನ ಆಶೀರ್ವದಿಸಿದನು. ನಂತರ ಹನುಮಾನ್ ತನ್ನ ನಿಜವಾದ ರೂಪದಲ್ಲಿ ಕಾಣಿಸಿಕೊಂಡ ಸ್ಥಳದಲ್ಲಿ ದೇವಾಲಯವನ್ನ ನಿರ್ಮಿಸಲಾಯಿತು. ವರ್ಷಗಳಲ್ಲಿ ದೇವಾಲಯವು ಹಲವಾರು ನವೀಕರಣ ಮತ್ತು ಸೇರ್ಪಡೆಗಳಿಗೆ ಒಳಗಾಗಿವೆ. ಈ ದೇವಾಲಯವು ಸಾಂಪ್ರದಾಯಿಕ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲ್ಪಟ್ಟಿದೆ ಮತ್ತು ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಶಿಲ್ಪಗಳಿಂದ ಅಲಂಕರಿಸಲ್ಪಟ್ಟಿದೆ. ಈ ದೇವಾಲಯದ ಮುಖ್ಯ ದೇವರು ಹನುಮಂತ. ಕೈಯಲ್ಲಿ ಗದೆಯನ್ನ ಹಿಡಿದು ನಿಂತಿರುವ ಭಂಗಿಯಲ್ಲಿ ಚಿತ್ರಿಸಲಾಗಿದೆ. ಈ ದೇವಾಲಯದಲ್ಲಿ ರಾಮ, ಸೀತಾದೇವಿ ಮತ್ತು ಲಕ್ಷ್ಮಣನ ವಿಗ್ರಹಗಳು ಇವೆ. ಇವುಗಳನ್ನ ಹನುಮಂತನೇ ಪ್ರತಿಷ್ಠಾಪಿಸಿದರೆಂದು ನಂಬಲಾಗಿದೆ. ಭಕ್ತರು ಮಾಂಸದ ಅಡಿಗೆ ಮಾಡುತ್ತಾರೆ. ಸಾಮಾನ್ಯವಾಗಿ ಹನುಮಂತನಿಗೆ ಮುಡಿಪಾದ ದೇವಸ್ಥಾನಗಳಲ್ಲಿ ಸಸ್ಯಾಹಾರವನ್ನ ನೈವೇದ್ಯವಾಗಿ ನೀಡಲಾಗುತ್ತೆ ಎಂಬುದು ನಮ್ಗೆಲ್ಲರಿಗೂ ತಿಳಿದಿರುವ ವಿಷಯ. ಆದ್ರೆ ಮುತ್ತತ್ತಿಯಲ್ಲಿ ಆಗಲ್ಲ. ಈ ಮುತ್ತತ್ತಿರಾಯ ದೇವಸ್ಥಾನದ ಪ್ರದೇಶದಲ್ಲಿ ಕುರಿ, ಕೋಳಿ ಮಾಂಸ ತಯಾರಿಸಲಾಗುತ್ತೆ. ನದಿ ತೀರದ ಬಳಿ ಸಾಕಷ್ಟು ಜನರು ಮಾಂಸಾಹಾರ ತಯಾರಿಸುವುದನ್ನ ನಾವು ನೋಡಬಹುದು. ಇದಲ್ಲದೆ ಇಲ್ಲಿ ನಡೆಯುವ ಜಾತ್ರೆಯ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಜನರು ಮಾಂಸಾಹಾರ ತಯಾರಿಸಿ ಭಕ್ತರಿಗೆ ಅನ್ನದಾನ ಮಾಡುತ್ತಾರೆ. ನೀವು ಹನುಮಂತನ ಮಹಾನ್ ಭಕ್ತರಾಗಿದ್ರೆ ತಪ್ಪದೇ ಈ ಮುತ್ತತ್ತಿ ದೇವಸ್ಥಾನಕ್ಕೆ ಭೇಟಿ ನೀಡಲೇಬೇಕು. ಈ ದೇವಸ್ಥಾನವು ಅತ್ಯಂತ ಮಹಿಮಾನ್ವಿತವಾಗಿದೆ. ಇಲ್ಲಿ ಮಂತ್ರಿಸಿಕೊಡುವ ತಾಯತವನ್ನ ಮಕ್ಕಳು, ದೊಡ್ಡವರು ಧರಿಸುತ್ತಾರೆ. ಇದರಿಂದ ಭಯ, ನಕಾರಾತ್ಮಕ ಶಕ್ತಿಗಳಿಂದ ದೂರವಿರಲು ದೇವರಿಂದ ಆಶೀರ್ವಾದ ದೊರೆಯುತ್ತದೆ ಎನ್ನುವ ನಂಬಿಕೆ. ಇನ್ನು ಈ ಸ್ಥಳವು ಆಧ್ಯಾತ್ಮಿಕ ಭಕ್ತಿಯಿಂದ ಹಿಡಿದು ನಿಸರ್ಗದ ಅಸಾಧಾರಣವಾದ ಸೌಂದರ್ಯದವರೆಗೆ ಜನರನ್ನ ಸೆಳೆಯುತ್ತೆ. ಇಲ್ಲಿನ ಸೋಲಿಗೆರೆ ಬೆಟ್ಟವು ಸಮುದ್ರ ಮಟ್ಟದಿಂದ ಸುಮಾರು 11,125 ಮೀಟರ್ ಎತ್ತರದಲ್ಲಿದೆ. ಇದು ಚರಣ ಮಾಡುವವರಿಗೆ ಸ್ವರ್ಗವಾಗಿದೆ.